ಪೂಜಾಂ ಸಮರ್ಪಯಾಮಿ. ಭುವನೇಶ್ವರಿ ದೇವತಾಭ್ಯೋ ನಮಃ. ಮಂಗಳನೀರಾಜನಂ.
ಹಲೋ ಉಮೇಶ್.
ನಮಸ್ತಸ್ಯೈ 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 ನಮೋ ನಮಃ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ
ನಿಂತ್ಕೊಳ್ಳಿ.
ವೈ ನಮೋ ನಮಃ. ಓಂ ಸದ್ಯೋಧಾನಂ ಪ್ರವರ್ತ್ಯಾಮಿ.
ಎಲ್ಲ ನನ್ನ ನೆಚ್ಚಿನ ಕಿಟ್ಟಿನ ಉಮೇಶ್ ಅವರು, ಬಹಳಷ್ಟು ಜನ ಇಲ್ಲಿ ಇಲ್ಲಿ ಸ್ನೇಹಿತರೆಲ್ಲ ಇದ್ದು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ವರ್ಷ ವರ್ಷ ಕೂಡ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ಕೂಡ ಅವ್ರಿಗೆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಏನೇ ಮಾಡಿದ್ರು ಕೂಡ ಆ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ. ಅದಕ್ಕೆ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ನಾನು ಕೇಳ್ಕೊಂತ, ಇಲ್ಲಿ ಇವತ್ತು ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ. ವರ್ಷ ವರ್ಷ ಕೂಡ ಇವರಿಗೆ ನಡೆಸುವಂಥ ಶಕ್ತಿ ಭಗವಂತ ಕೊಡಲಿ. ಆ ಭುವನೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನನಗೂ ಕೂಡ ಎರಡು ಮಾತನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.